ಮದುವೆಗೂ ಇಷ್ಟು ನಾನು ಖುಷಿ ಪಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ನನ್ನ ಮೂರು ಸಹೋದರಿಯರಿಗೆ ಇವತ್ತು ಮದುವೆ. ಅದು ತುಂಬಾ ಹೆಮ್ಮೆ ಆಗ್ತಾ ಇದೆ ನನಗೆ. ಯಾಕಂದ್ರೆ ತುಂಬಾ ಖುಷಿ ಆಗ್ತಿದೆ. ಅಲ್ಲಾಹುಗೆ ಅಲ್ಹಮ್ದುಲಿಲ್ಲ, ಅಲ್ಲಾಹು ನನಗೆ ಇಂಥೊಂದು ಭಾಗ್ಯ ನನಗೆ ಕೊಟ್ಟಿದ್ದಾನೆ. ಅಲ್ಹಮ್ದುಲಿಲ್ಲ, ಅಲ್ಲಾಹುಗೆ ಶುಕ್ರ್ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಹೇಳಿದ್ರೆ ಇವತ್ತಿನ ನಿಜವಾಗಿರೋ ಹೀರೋ ನಾನಲ್ಲ. ನೀವೆಲ್ಲ ಎಣಿಸ್ಬೋದು, ನಿಜವಾಗಿಯೂ ಈ ಮದುವೆ ಕಾರ್ಯಕ್ರಮ ನಾನು ಮಾಡಿದ್ದೇನೆ, ನಾನೆಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಇವತ್ತಿನ ನಿಜವಾಗಿರೋ ಹೀರೋ, ಆದರ್ಶ ವ್ಯಕ್ತಿಗಳು ನಾನಲ್ಲ, ಇಲ್ಲಿ ಕೂತಿದ್ದಾರಲ್ಲ ಈ ಮೂರು ಜನ ಹೀರೋಗಳು. ಇವತ್ತಿನ ಮೈನ್ ಆಗಿರೋ ಹೀರೋಗಳು ಇವರೇ, ಇವರೇ ಆದರ್ಶ ವ್ಯಕ್ತಿಗಳು. ಯಾಕಂದ್ರೆ ಇವರಿಗೆ ನಾನು ಯಾಕೆ ಆದರ್ಶ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಮದುವೆ ಕಾರ್ಯಕ್ರಮಕ್ಕೆ ನಾನು ಒಂದು ವರ್ಷ ಮುಂಚೆನೆ ನಾನು ಹೇಳಿದ್ದೆ. ನನ್ನ ಪ್ರಕಾರ ಫೆಬ್ರವರಿ 22ಕ್ಕೆ ನಾನು ಪ್ಯಾರಡೈಸ್ ಗ್ರೌಂಡ್ ಅಲ್ಲಿ, ಇದಕ್ಕೆ ಸಾಕ್ಷಿಯಾಗಿದ್ದಾರೆ ನಮ್ಮ ಮಾಜಿ ಶಾಸಕರು ಮೊಯ್ದೀನ್ ಬಾವಾ ಅವರು ಬಂದಿದ್ರು. ಅವರಿಗೆ ಯಾವತ್ತೂ ಕೃತಜ್ಞತೆ ಹೇಳಲೇಬೇಕು. ಯಾಕಂದ್ರೆ ಅವತ್ತು ಅವರದು ಇಲೆಕ್ಷನ್ ಏನೋ ಮೀಟಿಂಗ್ ಇತ್ತು, ಅಧ್ಯಕ್ಷರಾಗಿದ್ರು ಅವತ್ತು. ಆ ವೇಳೆಯಲ್ಲಿ ಬಿಡುವು ಮಾಡಿಕೊಂಡು ನನ್ನ ಕಾರ್ಯಕ್ರಮಕ್ಕೆ, ನನ್ನ ಕರೆಗೆ ಓಗೊಟ್ಟು ಬಂದು 2 ನಿಮಿಷ ಮಾತಾಡಿ ಶುಭ ಕೋರಿ ಹೋಗಿದ್ದಾರೆ. ಯಾರು? ಮೊಯ್ದೀನ್ ಬಾವನವರು. ಅವತ್ತು ನಾನು ಅವತ್ತೇ ಅದೇ ಸ್ಟೇಜಲ್ಲಿ ಮಾತು ಕೊಟ್ಟಿದ್ದೆ, ನಾನು ಇನ್ಶಾ ಅಲ್ಲಾ ಮೂರು ಬಡ ಹೆಣ್ಣು ಮಕ್ಕಳ ಮದುವೆ ಒಂದು ವರ್ಷದೊಳಗೆ ಮಾಡ್ತೇನೆ ಅಂತೇಳಿ. ಆಗ ಮಾತು ಕೊಡ್ಲಿಕ್ಕೆ ನಾನು ಕೊಟ್ಟೆ. ಆದ್ರೆ ಮಾತು ಕೊಟ್ಟ ಮೇಲೆ ಹಣ ಕ್ರೋಢೀಕರಿಸಲಿಕ್ಕೂ ಕಷ್ಟ. ಯಾಕಂದ್ರೆ ಹಣ ಅಷ್ಟು ಸ್ವಲ್ಪ ದೊಡ್ಡ ಹಣನೇ ಬೇಕು. ಯಾಕಂದ್ರೆ ಸ್ವಲ್ಪ ಹಣದಿಂದ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಹಣ ಕ್ರೋಢೀಕರಿಸುವಾಗ ಫಸ್ಟ್ಗೆ ಟೆನ್ಷನ್ ಇತ್ತು, ಹಣ ಹೇಗೆ ಕ್ರೋಢೀಕರಿಸಿದ್ದು, ನಾನು ಮಾತು ಕೊಟ್ಟೆ ಅಲ್ಲ ಅಂತೇಳಿ. ಹಣ ಹೇಗಾದ್ರೂ ಕ್ರೋಢೀಕರಿಸಿದೆ. ಹಣ ಕ್ರೋಢೀಕರಿಸಿದ ಮೇಲೆ ನನಗೆ ಇನ್ನೊಂದು ದೊಡ್ಡ ಟೆನ್ಷನ್ ಇದ್ದದ್ದು ಈ ಜೋಡಿಗಳು ಹುಡುಕೋದು. ಈ ಜೋಡಿಗಳು ಹುಡುಕೋದು ತುಂಬಾ ಕಷ್ಟ ಆಗಿತ್ತು. ಯಾಕಂತ ಹೇಳಿದ್ರೆ ನಾನು ತುಂಬಾ ಜನರ ಹತ್ರ ಕೇಳಿದೆ. ಆಕ್ಚುಲಿ ಹುಡುಗಿರ ಕಡೆಯವರಿಗೆ ಮನಸ್ಸಿರುತ್ತೆ, ಆದ್ರೆ ಹುಡುಗರ ಕಡೆಯವರು ಒಪ್ತಾ ಇಲ್ಲ. ನಾನು ತುಂಬಾ ಕಡೆಯಿಂದ ಪ್ರಯತ್ನ ಪಟ್ಟೆ, ತುಂಬಾ ಕಡೆಯಿಂದ ಪ್ರಯತ್ನ ಪಟ್ಟೆ, ಆಗ್ಲಿಲ್ಲ. ಆದ್ರೆ ಇನ್ಶಾಲ್ಲ ನಾನು ಇಲ್ಲಿಂದ ಮನಸ್ಸು ಮಾಡಿದ್ದು, ನಾನು ಆಕ್ಚುಲಿ ಇಲ್ಲಿಂದ ಮನಸ್ಸು ಮಾಡಿದ್ದಲ್ಲ, ನಾನು ಇಲ್ಲಿಂದ ಮನಸ್ಸು ಮಾಡಿ ಹೇಳಿದೆ. ಅಲ್ಹಮ್ದುಲಿಲ್ಲ, ಅದನ್ನು ನೆರವೇರಿಸಿಕೊಟ್ಟ. ಈ ಮೂರು ಜೋಡಿಗಳು ಇವತ್ತು ಹೀರೋಗಳು ಆಗ್ಲಿಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ಆ ಪಾಪದ ಮೂರು ಹೆಣ್ಣು ಮಕ್ಕಳ ಮದುವೆ ಕಾರ್ಯಕ್ರಮಕ್ಕೆ ಹೆಣ್ಣಿನ ಕಡೆಯ ಕಷ್ಟ ನೋಡಿ, ಹೆಣ್ಣಿನ ಕಡೆಯ ಕಷ್ಟ ನೋಡಿ, ಅವರ ತಂದೆ ತಾಯಿಯ ಬೇಜಾರು ನೋಡಿ, ಈ ಮೂರು ಹೆಣ್ಣು ಮಕ್ಕಳು ಮದುವೆ ಆಗ್ಲಿಕ್ಕೆ ಒಪ್ಕೊಂಡಿದ್ದಾರಲ್ಲ, ಅದಕ್ಕೆ ಇವರಿಗೆ ನಾನು thanks ಹೇಳ್ಬೇಕು, ಮತ್ತೆ ಇವರಿಗೆ ಕೃತಜ್ಞತೆ ಹೇಳ್ಬೇಕು. ಇವತ್ತಿನ ಆದರ್ಶ ವ್ಯಕ್ತಿಗಳು, ಇವತ್ತಿನ ಈ ಸಭೆಯ ಈ ಶುಭ ಕಾರ್ಯಕ್ರಮದ ಹೀರೋಗಳು ಇವರು. ಯಾಕಂದ್ರೆ ಹೇಳಿದ್ರೆ ಇವರಿಗೂ ಬೇಕು, ಇವರಿಗೆ ಇದಕ್ಕಿಂತ ಡಬಲ್ ಮದುವೆ ಆಗ್ಬೋದು. ಈಗಿನ ಯುವಕರೆಲ್ಲ ಆಗ್ತಾ ಇದ್ದಾರೆ, ಇವ್ರಿಗೆ ಇದಕ್ಕಿಂತ ಡಬಲ್ ಮದುವೆ ಆಗ್ಬೋದು. ಇವ್ರ ಹತ್ರ ಇದೆ ಮದುವೆ ಆಗ್ಲಿಕ್ಕೆ. ಇವರು ಹೇಳಿದ ಇವರ ಈ ಎಲ್ಲ ಆಶೆಯನ್ನ, ಎಲ್ಲ ಮನಸ್ಸಲ್ಲಿರುವ ಎಲ್ಲ ಇದನ್ನ ಇವರು ಬದಿಗೊತ್ತಿ ಹೆಣ್ಣು ಮಕ್ಕಳ, ನಮಗೆ ಮದುವೆ ಕೊಡ, ನಮಗೆ ಹೆಣ್ಣು ಕೊಡ, ಹೆಣ್ಣು ಮಕ್ಕಳ ತಂದೆ ತಾಯಿ ಅವರ ಕುಟುಂಬಕ್ಕೆ ನಮ್ಮಿಂದ ಏನಾದ್ರೂ ಸಹಾಯ ಆಗುತ್ತೆ, ನಮ್ಮಿಂದ ಏನಾದ್ರೂ ಹೆಲ್ಪ್ ಆಗುತ್ತೆ, ನಮ್ಮಿಂದ ಏನಾದ್ರೂ ಆಗ್ತದೆ ಅಂತೇಳಿ ಪಾಪ ಇವರು ಒಪ್ಕೊಂಡಿದಾರಲ್ಲ, ಅದಕ್ಕೋಸ್ಕರ ಇವರ ಮೇಲೆ ತುಂಬಾ ಖುಷಿ ನನಗೆ.
ಅದಕ್ಕೆ ನಂದು ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ನನ್ನ 18 ವರ್ಷ ಯುವಕ ಇರುವಾಗ ನನ್ನ ಮನಸ್ಸಲ್ಲಿದ್ದದ್ದು ದೊಡ್ಡ ಆಸೆ, 10 ಹೆಣ್ಣು ಮಕ್ಕಳನ್ನು ನನಗೆ ಮದುವೆ ಮಾಡಬೇಕಂತ ಹೇಳಿ. ಇನ್ಶಾ ಅಲ್ಲಾಹ್ ಮೂರನ್ನು ಇವತ್ತು ಮಾಡ್ತಾ ಇದ್ದೇನೆ. ಇನ್ಶಾ ಅಲ್ಲಾಹ್ ಮುಂದೆ ಕೂಡ ನಾನು ಮಾಡ್ತೇನೆ, ಮಾಡ್ತೇನೆ ಅಂತ ಹೇಳಿ ಧೈರ್ಯ ಇದೆ. ಯಾಕಂದ್ರೆ ಎಲ್ಲದಕ್ಕೂ ಅಲ್ಲಾಹುವಿನ ಟೈಮ್ ಬರಬೇಕು. ನಮ್ಮ ಹತ್ರ ಹಣ ಇದ್ರೂ ಅಲ್ಲಾಹುವಿನ ಟೈಮ್ ಬರಬೇಕು. ಮತ್ತೆ ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳ್ತೇನೆ, ಎಲ್ಲದಕ್ಕೂ ಮನಸ್ಸು ಬೇಕು. ಮನಸ್ಸಿದ್ರೆ ಮಾತ್ರ ಯಾವ ಕೆಲಸ ಆಗತ್ತೆ. ಈ ಮನಸ್ಸಿದ್ರೆ ಮಾತ್ರ ನಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಆಗತ್ತೆ. ಇಲ್ಲಾಂದ್ರೆ ಏನು ಮಾಡಿ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಮನಸ್ಸು ಬರಬೇಕು, ಸಹಾಯನೂ ಮಾಡಬೇಕು. ಇಂಥ ಮುಂದೆ ಇಂಥ ತುಂಬಾ
ಆತ್ಮೀಯ ಪ್ರೀತಿಯ ಸುಂದರ ಯುವಕರೇ, ಮದುಮಕ್ಕಳೇ, ಅದೇ ಥರ ತಮ್ಮನ್ನು ತಾವು ಇವತ್ತು ವರಿಸಲಿಕ್ಕಿರುವಂತಹ ಆ ನಿಮ್ಮ ಪ್ರೀತಿಗೆ ಪಾತ್ರರಾಗುವಂತಹ ಆ ಮದುವೆ ಆಗುತ್ತಿರುವಂತಹ ಇವತ್ತು ಆ ಹೆಣ್ಣು ಮಕ್ಕಳು ನಿಜಕ್ಕೂ ಈ ಪರಿಸರದಲ್ಲಿ ಬಹಳ ಯಶಸ್ವಿಯಾಗಿ ಇದು ಜರಗಬೇಕು ಅಂತ ಹೇಳುವಂತಹ ನಿಯತ್ತಿನಲ್ಲಿ ನಾವು ಸೇರಿದ್ದೇವೆ. ಅಲ್ಹಮ್ದುಲಿಲ್ಲಾ, ನಮ್ಮ ದುವಾ ಬರಕತ್ತಿನ ಮೂಲಕ ಈ ಮದುವೆ ಬಹಳ ಯಶಸ್ವಿಯಾಗಿ ಸಾಗಿ ಆ ಮದುಮಕ್ಕಳು ಮತ್ತು ಮದುಮಗ ಇವತ್ತು ಅಲ್ಲಾಹಿನ ಅನುಗ್ರಹದಿಂದ ಅವರ ಈ ನಿಕಾ ಸ್ವೀಕಾರ ಮಾಡಿ ಅವರ ಶಾಶ್ವತ ಜೀವನ ಯಶಸ್ವಿ ಆಗಲಿ ಅಂತ ಹೇಳಿ ನಾವೆಲ್ಲ ದುವಾ ಮಾಡೋಣ. ಬಹಳ ಸಂತೋಷ. ನಿಮ್ಮಂತಹ ಯಶಸ್ವಿ ಮದುವೆ ಬಹಳಷ್ಟು ಜನಕ್ಕೆ ಸಿಗೋದಿಲ್ಲ. ತಾವು ಯಶಸ್ಸಿನ ಸಾಕಾರ ಮೂರ್ತಿಗಳಾಗಿದ್ದೀರಾ. ಯಾಕೆ ಅಂತ ಹೇಳಿದ್ರೆ, ಸರ್ವರು ಸೇರಿಕೊಂಡು ಅತ್ಯಂತ ಕಡು ಬಡ ಹೆಣ್ಣು ಮಕ್ಕಳ ಕೈಯನ್ನಿಡುವಂತಹ ಆ ಭಾಗ್ಯ ಅಲ್ಲಾಹಿನ ಮುತ್ತು ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಹದೀಸ್ನಲ್ಲಿ ನಾವು ಕಂಡಿದ್ದೇವೆ. ಯಾವ ರೀತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಮದುವೆ ಭೂಲೋಕದಲ್ಲಿದ್ರೆ ಅದು ಸರಳವಾಗಿ ಸಾಮೂಹಿಕವಾಗಿ ಯಾರು ಮದುವೆ ಆಗ್ತಾರೋ ಅದು ನನ್ನ ಪಾಲಿಗೆ ಅತ್ಯಂತ ಶ್ರೀಮಂತವಾದ ಮದುವೆ ಅಂತ ಹೇಳುವಂತಹ ಅರ್ಥವನ್ನು ನಮಗೆ ಅಲ್ಲಾಹ್ ನಮಗೆ ಕರುಣಿಸಿದ್ದಾನೆ. ಮುತ್ತು ನಬಿ ನಮ್ಮ ಪ್ರೀತಿಯಿಂದ ನಮ್ಮನ್ನು ಉಮ್ಮತ್ತಿ ಅಂತ ಹೇಳುವಂತಹ ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಲ್ರವರಿಗೆ ತಾವು ಮಾಡುವಂತಹ ಪ್ರಮುಖ ಒಂದು ಸುನ್ನತ್ತಾಗಿರಬಹುದು ಇನ್ಶಾ ಅಲ್ಲಾಹ್. ಇವತ್ತು ನನಗೆ ಬಹಳ ಸಂತೋಷ, ನ್ಯೂ ಇಂಡಿಯಾ ಚಾರಿಟಬಲ್ ಟ್ರಸ್ಟ್.
ಅವರಿಗೂ ಒಂದಿಷ್ಟು ಸಹಾಯ ಆಗಲಿ, ಅವರಿಗೂ ಒಂದಿಷ್ಟು ನಿಟ್ಟುಸಿರು ಕಾಣುವಂತಾಗ್ಲಿ ಅಂತ ಇಂತಹ ವಿವಾಹಗಳನ್ನ, ಸಾಮೂಹಿಕ ವಿವಾಹಗಳನ್ನ ಹಲವಾರು ಸಂಘ ಸಂಸ್ಥೆಗಳು, ಆದರ್ಶವಾದಿ ಯುವಕರು ಇವತ್ತು ಸಂಘಟಿಸ್ತಾ ಇದ್ದಾರೆ. ಆದ್ರೆ ನಾವು ಈ ರೀತಿಯ ಸಾಮೂಹಿಕ ವಿವಾಹಗಳ ಜೊತೆಯಲ್ಲಿ ಸಾಮೂಹಿಕ ವಿವಾಹಗಳು ಇಲ್ಲದಂತಹ ಕಡೆಗೆ ಅಥವಾ ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸುವಂತಹ ಅಗತ್ಯಗಳು ಇಲ್ಲದಂತಹ ಕಡೆಗೆ ಚಲಿಸಲಿಕ್ಕೆ ನಾವು ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇಸ್ಲಾಮು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಮದುವೆ ಅನ್ನುವಂತಹದ್ದು ಅತ್ಯಂತ ಸರಳವಾಗಿರ್ಬೇಕು, ಯಾವುದೇ ಕಾರ್ಯಕ್ರಮಗಳು ಸರಳವಾಗಿರಬೇಕು, ದುಂದು ವೆಚ್ಚಗಳಿರಬಾರ್ದು ಅನ್ನುವಂಥದ್ದು. ಇವತ್ತು ಸಾಮೂಹಿಕ ವಿವಾಹಗಳನ್ನ ಹಮ್ಮಿಕೊಳ್ಳುವಂತ ಅನಿವಾರ್ಯತೆ ಯಾಕೆ ಬಂದಿದೆ ಅಂದ್ರೆ, ಮದುವೆ ಖರ್ಚು ವೆಚ್ಚಗಳನ್ನ ಬಹುತೇಕ ಭರಿಸಲಿಕ್ಕೆ ಅಸಾಧ್ಯ ಆಗಿರುವಂತಹ ಸಂದರ್ಭದಲ್ಲಿ. ಅದರಿಂದಾಗಿ ನಾವು ನಿಜಕ್ಕೂ ಇಂತಹ ವಿವಾಹಗಳ, ಸಾಮೂಹಿಕ ವಿವಾಹಗಳ ಜೊತೆಯಲ್ಲಿ ಬಡ ವರ್ಗದ, ಸಾಮಾನ್ಯ ವರ್ಗದ ಕುಟುಂಬಗಳ ವಿವಾಹಗಳಿಗೆ ನೆರವನ್ನು ಒದಗಿಸೋದ್ರ ಜೊತೆಯಲ್ಲಿ ಅವರು ಈ ರೀತಿಯಾದಂತಹ ಒಂದು ಮದುವೆ ಅನ್ನುವಂಥದ್ದು ಬಹಳಷ್ಟು ಆರ್ಥಿಕ ಸಂಪನ್ಮೂಲವನ್ನು ಬೇಡ್ತದೆ. ಅದು ಸಾಮಾನ್ಯರಿಗೆ, ಬಡವರಿಗೆ ಎಟುಕುವುದಿಲ್ಲ ಅನ್ನುವಂಥ ವಾತಾವರಣದಿಂದ ಹೊರಬರಬೇಕು ಅಂತಾದ್ರೆ ಇವತ್ತು ನಾವು ಸರಳ ವಿವಾಹದತ್ತ ಹೆಚ್ಚು ಹೆಚ್ಚು ಚಲಿಸುವಂತಹ ರೀತಿಯಲ್ಲಿ ಆಗಬೇಕು. ಮದುವೆ ಅನ್ನುವಂತಹದ್ದು ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಸಾಲ ಮಾಡುವಂತಹ, ಯಾರ ಮುಂದಾದರೂ ಕೈ ಚಾಚುವಂತಹ ಅಥವಾ ಸಾಮೂಹಿಕ ವಿವಾಹಗಳಿಗೆ ಅರ್ಜಿ ಸಲ್ಲಿಸುವಂತಹ ಒಂದು ವಾತಾವರಣ ನಮ್ಮ ಸಮಾಜದಿಂದ ಅದು ನಾಶ ಆಗುವ ರೀತಿಯ ಕೆಲಸಗಳಿಗೂ ಕೂಡ ಇವತ್ತು ಇಂತಹ ನ್ಯೂ ಏಜ್ ಚಾರಿಟೇಬಲ್ ಟ್ರಸ್ಟ್ ನ ಜೊತೆಯಲ್ಲಿ ಎಲ್ಲಾ ರೀತಿಯ ಸಾಮಾಜಿಕವಾಗಿ ಸಕ್ರಿಯವಾಗಿರುವಂತಹ ಸಂಘಟನೆಗಳು ಆ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಬೇಕಾಗ್ತದೆ. ಅದು ನಮ್ಮ ಪ್ರವಾದಿಯವರ ಒಂದು ಆಶಯವೂ ಹೌದು, ಇಸ್ಲಾಮಿನ ಆಶಯವೂ ಹೌದು. ಮದುವೆ ಅನ್ನುವಂತಹದ್ದು ಭಾರ ಆಗದೆ, ಮದುವೆ ಅನ್ನುವಂತಹದ್ದು ಅತ್ಯಂತ ಸರಳವಾಗಿ ಅವರ ಸಂಪಾದನೆಯಲ್ಲಿ ಅವರಿಗೆ ಮಾಡಿ ಮುಗಿಸಲಿಕ್ಕೆ ಸಾಧ್ಯ ಆಗುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಅದಕ್ಕೆ ಸಮಾಜದ ಮೇಲ್ಸ್ತರದಲ್ಲಿರುವಂತಹ ಶ್ರೀಮಂತರು, ಕುಲೀನರು, ಗಣ್ಯರು ಮದುವೆಯನ್ನು ಸರಳಗೊಳಿಸುವಂತಹ, ಮದುವೆ ಸರಳವಾಗಿ ನಡೆಯುವಂತಹ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಅದು ಕೆಳಗಡೆಗೆ ಅದು ಬರ್ತದೆ. ಅದು ವರದಕ್ಷಿಣೆಯಲ್ಲಿಯೂ ಕೂಡ.
ಇಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಬಂದು ಬಹಳ ಸಂತೋಷವಾಗ್ತದೆ. ಯಾಕಂತ ಹೇಳಿದ್ರೆ, ಸಮಾಜದಲ್ಲಿ ನಾವು ನಮ್ಮ ಕೈಯಿಂದ ಏನು ನಾವು ಮಾಡಿದ್ದೇವೆ ಎಂಬುದು ಬಹಳ ಅಗತ್ಯವಾಗಿದೆ. ನಾವು ಹುಟ್ಟಿ ಬಂದ ಮೇಲೆ ಸಾವಂತೂ ಒಂದಲ್ಲ ಒಂದು ದಿವಸ ಇದ್ದೇ ಇದೆ. ಅದು ಯಾರಿಗೂ ಗೊತ್ತಿಲ್ಲ, ನಾವು ಯಾವ ದಿನದಲ್ಲಿ ನಾವು ಈ ಲೋಕವನ್ನು ಬಿಟ್ಟು ಇಲ್ಲಿಂದ ಹೋಗ್ತೇವೆ ಅಂತ ಯಾರಿಗೂ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕನಿಷ್ಠ ಪಕ್ಷ ಒಂದು 60 ವರ್ಷದ ಒಳಗೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಲ್ಲಿ ನಾವು ಇಲ್ಲಿ ಬದುಕಿ ನಾವು ಇತರರಿಗೆ, ಪರರಿಗೆ ನಾವು ಉಪಕಾರ ಮಾಡಿ ಹೋಗ್ತೇವೆ ಎಂಬುದು ಬಹಳ ಅಗತ್ಯವಾಗಿದೆ.
ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬ ಇರ್ತದೆ, ಸಂಸಾರ ಇರ್ತದೆ, ಅದನ್ನು ನೋಡುವುದು ಬಹಳ ಅಗತ್ಯವಾಗಿದೆ. ಆದರೆ ಅದರೊಂದಿಗೆ ಸಮಾಜದ ಜನರಿಗೆ, ಬಡ ಜನರಿಗೆ ಮತ್ತು ಈ ಸೊಸೈಟಿಯ ಯಾರೆಲ್ಲ ಬಡ ಜನರಿದ್ದಾರೆ ಅವರಿಗೆ ಉಪಕಾರ ಆಗುವಂತಹ ಕೆಲಸ ಮಾಡೋದು ಬಹಳ ಅಗತ್ಯವಾಗಿದೆ. ಇವತ್ತು ವೇದಿಕೆಯಲ್ಲಿ ಬಹಳಷ್ಟು ನಾಯಕರುಗಳಿದ್ದಾರೆ. ಅವರವರ ರೀತಿಯಲ್ಲಿ ಬಹಳಷ್ಟು ಉಪಕಾರಗಳನ್ನು ಮಾಡ್ತಾ ಇದ್ದಾರೆ. ಅದು ದುಡ್ಡಿನಲ್ಲಿ ಆಗಿರ್ಬೋದು, ದೇಹಗೊಂಡಾಗಿರ್ಬೋದು, ಬಹಳಷ್ಟು ಜನರು ಇಲ್ಲಿದ್ದಾರೆ. ಆದರೆ ನಾನು ಇವತ್ತು ಹೇಳೋದು ಏನಂತ ಹೇಳಿದ್ರೆ, ಈ ನ್ಯೂ ಇಂಡಿಯಾ ಚಾರಿಟಬಲ್ ಟ್ರಸ್ಟ್ ಏನು ಇವತ್ತು ಮಾಡಿಕೊಂಡು ಇವತ್ತು ಜನರಿಗೆ ಉಪಕಾರ ಆಗುವಂತ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಇದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಡ ಮಕ್ಕಳ, ಹೆಣ್ಣು ಮಕ್ಕಳ ಕಣ್ಣೊರೆಸುವಂತ ಕೆಲಸ ಇವತ್ತು ಅವರು ಮಾಡ್ತಾ ಇದ್ದಾರೆ. ಇದು ಸುಲಭದ ಕೆಲಸ ಏನಲ್ಲ. ಬಹಳಷ್ಟು ಜನರಲ್ಲಿ ಬೇಡಿಕೊಂಡು ಅವರ ಸ್ವಂತ ಕೈಯಲ್ಲಿ ಅವರ ದುಡ್ಡನ್ನು ಹಾಕಿಕೊಂಡು ಅವರ ಎಲ್ಲ ಸಮಯವನ್ನು ಇದಕ್ಕೆ ಮೀರಿಸಿ ಅವರಿಗೆ ಮುಡುಪಾಗಿಟ್ಟು ಈ ಕೆಲಸವನ್ನು ಮಾಡುವುದು ಅಂತ ಹೇಳಿದ್ರೆ ಅದು ಸಣ್ಣ ಕೆಲಸ ಅಲ್ಲ, ದೊಡ್ಡ ಕೆಲಸ. Because ಇಂಥ ಕೆಲಸವನ್ನು ಮಾಡಿ ನಮಗೆ ಅದರ ನಮಗೆ ಎಲ್ಲ
ಕೆಲಸ ಎರಡು ಜೀವನದ ಅಗತ್ಯ ಅವಿಭಾಜ್ಯ ಅಂಗಗಳು. ಮನೆ ಕಟ್ಟುವುದು ಎಷ್ಟು ಕಷ್ಟವೋ ಮದುವೆ ಮಾಡುವುದು ಅದೇ ರೀತಿಯ ಕಷ್ಟ. ಅದಕ್ಕಾಗಿ ಮತ್ತೆ ಮನುಷ್ಯ ಮನೆಯಲ್ಲಿ ಸ್ವಂತ ಮನೆಯನ್ನು ಹೊಂದುವಂಥದ್ದು ಒಂದು ಕನಸು. ಆದ್ರೆ ಮದುವೆ ಎನ್ನುವಂಥದ್ದು ಜೀವನ ಅವಿಭಾಜ್ಯ ಅಂಗ. ಅದನ್ನು ಆಗದಿದ್ರೆ ಜೀವನ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಈ ವರದಕ್ಷಿಣೆ ಪಿಡುಗು ಅಥವಾ ಮದುವೆಯ ಖರ್ಚು, ಎಷ್ಟೋ ಜನರು, ಎಷ್ಟೋ ಹೆಂಗಸರು ಕೂಡ ಮದುವೆ ಆಗದೆ ಉಳಿದಂತ ಎಷ್ಟೋ ನಿದರ್ಶನಗಳಿವೆ. ಈ ಆಡಂಬರದ ಮದುವೆ ಇರಬಹುದು ಅಥವಾ ಈ ವರದಕ್ಷಿಣೆಯ ಪಿಡುಗು ಇರಬಹುದು, ಇದು ಸಮಾಜದ ಬಹಳ ದೊಡ್ಡ ಪಿಡುಗು. ಇದು ತೊಲಗದಿದ್ರೆ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಇಂತಹ ಚಾರಿಟೇಬಲ್ ಟ್ರಸ್ಟ್ಗಳಿರ್ಬೋದು ಅಥವಾ ಯಾರೇ ವ್ಯಕ್ತಿಗಳಾದ್ರೂ, ಮೊಯ್ದೀನ್ ಅವರು ಹೇಳಿದಂತ ರೀತಿಯಲ್ಲಿ ಯಾರೇ ಆದ್ರೂ ಮುಂದೆ ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು ಬಹಳಷ್ಟು ದೇವರ ಅದಕ್ಕೆ ಅಭಯ ಇದೆ ಅಂತ ಮಾತನ್ನ ನಾನು ಖಂಡಿತ ಹೇಳ್ತೇನೆ. ಇದು ಇಂತಹ ಕೆಲಸಗಳು ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇನ್ನೂ ಮುಂದೆ ನಡೀತಾ ಇರಲಿ. ನೀವು ಬೇರೆಯವರಿಗೆ ಸಮಾಜಕ್ಕೆ ಪ್ರೇರಣೆಯಾಗಿ, ಸಮಾಜವು ನಿಮ್ಮಿಂದಷ್ಟು ಕಲಿತುಕೊಂಡು ಇನ್ನಷ್ಟು ಇಂತಹ ಕಾರ್ಯಕ್ರಮಗಳು ಸಮಾಜಕ್ಕೆ ಪ್ರೇರಣೆಯಾಗುವ ರೀತಿಯಲ್ಲಿ ಆಗ್ಲಿ ಅಂತ ಹೇಳ್ತಾ, ತಮ್ಗೆಲ್ರಿಗೂ ಶುಭವನ್ನು ಹೇಳ್ತಾ, ಅದೇ ರೀತಿ ಇವತ್ತಿನ ವಿವಾಹ ಆಗಲಿರುವಂತಹ ಮೂರು ಜೋಡಿಗಳಿಗೂ.